DYES ಮತ್ತು ಕೇಲೋ ಇಂಡಿಯಾ ಸೆಂಟರ್ ಕ್ರೀಡಾ ತರಬೇತಿ ವಸತಿ ನಿಲಯಕ್ಕೆ ಅತ್ಯುತ್ತಮ ಕ್ರೀಡಾಪಟುವಾಗಿ ಕೈವಾರ ಕ್ರಾಸ್ನಲ್ಲಿನ ಶ್ರೀ ಬೈರವೇಶ್ವರ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿನಿ ಹರ್ಷಿತ ಜಿಎಂ ರವರು ಆಯ್ಕೆಯಾಗಿದ್ದು, ಈ ವಿದ್ಯಾರ್ಥಿನಿಯನ್ನು ಶಾಲಾಡಳಿತ ಮಂಡಳಿ ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಿದ್ದಾರೆ. ಫೆಬ್ರವರಿ ಮೂರು ರಂದು ಧಾರವಾಡದ ಆರ್ ಎನ್ ಶೆಟ್ಟಿ ಕ್ರೀಡಾಂಗಣದಲ್ಲಿ ನಡೆದ DYES ಮತ್ತು ಕೇಲೋ ಇಂಡಿಯಾ ಸೆಂಟರ್ ಕ್ರೀಡಾ ತರಬೇತಿ ವಸತಿ ನಿಲಯಕ್ಕೆ ಕ್ರೀಡಾಪಟುವಾಗಿ ಚಿಂತಾಮಣಿ ತಾಲೂಕು ಕೈವಾರ ಕ್ರಾಸ್ನಲ್ಲಿನ ಶ್ರೀ ಬೈರವೇಶ್ವರ ವಿದ್ಯಾಸಂಸ್ಥೆಯ ಹತ್ತನೇ ತರಗತಿ ಹರ್ಷಿತ ಎಂಬ ವಿದ್ಯಾರ್ಥಿನಿ ಹಾಸ್ಟೆಲ್ಗೆ ಆಯ್ಕೆಯಾಗಿರುತ್ತಾಳೆ. ರಾಷ್ಟ್ರೀಯ ಕ್ರೀಡಾ ಮಟ್ಟಕ್ಕೆ ಅರ್ಹಳು ಎಂದು ಭಾವಿಸಿ ಮತ್ತು ಆಯ್ಕೆ ಸಮಿತಿಯವರು ಆಯ್ಕೆ ಮಾಡಲು ಬಂದಿದ್ದು, ಕ್ರೀಡಾಪಟುಗಳಲ್ಲಿಯೇ ಅತ್ಯುತ್ತಮ ಕ್ರೀಡಾಪಟು ಎಂದು ಗುರುತಿಸಿ ರಾಷ್ಟ್ರೀಯ ಕ್ರೀಡಾ ಮಟ್ಟ ತರಬೇತಿ ಸಮಿತಿಗೆ ಆಯ್ಕೆ ಮಾಡಿದ್ದಾರೆ. ಈ ವಿಷಯ ಶ್ರೀ ಭೈರವೇಶ್ವರ ವಿದ್ಯಾಸಂಸ್ಥೆಗೆ ಪ್ರಶಂಸನೀಯ ತಂದುಕೊಟ್ಟಿದ್ದು, ಭೈರವೇಶ್ವರ ವಿದ್ಯಾಸಂಸ್ಥೆಯಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ಹರ್ಷಿತರವರನ್ನು ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷ ಸುಬ್ಬಾರೆಡ್ಡಿ ಮತ್ತು ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಶಾಲೆಯ ಪ್ರಾಂಶುಪಾಲರು, ಕ್ರೀಡಾ ತರಬೇತಿದಾರರಾದ ಲಕ್ಷ್ಮೀಶೇಖರ್, ಲಕ್ಷ್ಮೀನಾರಾಯಣ, ಶಾಲಾ ಸಿಬ್ಬಂದಿವರ್ಗ ಅಭಿನಂದನೆಗಳನ್ನು ಸಲ್ಲಿಸಿ ಶುಭ ಹಾರೈಸಿದ್ದಾರೆ.
ಅದು ತೆರೆಯುತ್ತೆ, ಹೊಳೆಯುತ್ತೆ, ಮುಚ್ಚಿಟ್ರೆ ಕೊಳೆಯುತ್ತೆ. ಅಂತ ಪ್ರತಿಭೆಯನ್ನ ಗುರುತಿಸುವಂತಹ ಒಂದು ಕೆಲಸ ಕೇಲೋ ಇಂಡಿಯಾ ಒಂದು ಅಡಿಯಲ್ಲಿ ಧಾರವಾಡದಲ್ಲಿ ನಡೆದಂತಹ ಆರ್ ಎನ್ ಶೆಟ್ಟಿ ಕ್ರೀಡಾಂಗಣದಲ್ಲಿ ಆಯ್ಕೆ ವಿಭಾಗದಲ್ಲಿ.
A physical man, the girl who has made the institution has accomplished an accomplished one. Whenever she gets an opportunity.
ಆಡಳಿತ ಮಂಡಳಿ ವರ್ಗದವರೇ, ಶಿಕ್ಷಕರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿ, ಇವತ್ತು ದಿವಸ ತುಂಬಾ ಖುಷಿ ಕೊಡುವಂತ ವಿಚಾರ. ಹರ್ಷಿತಾ ಒಂದು ಸಾಮಾನ್ಯ ಕುಟುಂಬದಿಂದ ಬಂದಂತ ಮಗು. ಇವತ್ತು ದಿವಸ ಈ ಒಂದು ಅಚೀವ್ಮೆಂಟು ನಿಜವಾಗ್ಲೂ ಎಲ್ಲ ಮಕ್ಕಳಿಗೂ ಒಂದು ಮಾರ್ಗದರ್ಶನ ಅಂತ ಹೇಳಕ್ ಬಯಸ್ತೀನಿ. ಯಾಕೆಂದ್ರೆ ಅತ್ಯುತ್ತಮ ಕ್ರೀಡಾಪಟುವಾಗಿ ಹೊರಹೊಮ್ಮಿರ್ತಕ್ಕಂಥ ಹರ್ಷಿತಾ ಅವರು ಇವತ್ತು ಶಾಲೆಗೆ ಒಳ್ಳೆ ಹೆಸರು ತಂದು ಕೊಟ್ಟಿದ್ದಾರೆ. ನಿಜವಾಗ್ಲೂ ಕಷ್ಟಪಟ್ಟರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಹರ್ಷಿತಾ ನಿದರ್ಶನ ಅಂತ ನನ್ನ ಭಾವನೆ. ಅದೇ ರೀತಿ ಇವತ್ತು ನಿಜವಾಗ್ಲೂ ಒಂದು ರೈತಾಪಿ ಕುಟುಂಬದಿಂದ ಕುಟುಂಬದಿಂದ ಬಂದಂತ ಈ ಮಗು ಇವತ್ತು ಶಾಲೆಗೆ ಒಳ್ಳೆ ಹೆಸರು ತಂದು ಕೊಟ್ಟಿದ್ದಾರೆ, ಆಡಳಿತ ಮಂಡಳಿಯವರಿಗೆ ಒಳ್ಳೆ ಹೆಸರು ತಂದು ಕೊಟ್ಟಿದ್ದಾರೆ, ತಂದೆ ತಾಯಿಗೆ ಒಳ್ಳೆ ಹೆಸರು ತಂದು ಕೊಟ್ಟಿದ್ದಾರೆ. ನೀವು ಅಷ್ಟೇನೆ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕಾದ್ರೆ ಒಂದು ಗುರಿ ಇಟ್ಕೊಂಡು ಹೋದ್ರೆ ಖಂಡಿತ ಅದಕ್ಕೆ ನೀವು ರೀಚ್ ಆಗ್ಬೋದು. ಇದಕ್ಕೆ ಸಹಕಾರ ಕೊಟ್ಟಂತ ಲಕ್ಷ್ಮೀ ಶೇಖರ್ ಆಗ್ಬೋದು, ಲಕ್ಷ್ಮೀನಾರಾಯಣ ಆಗ್ಬೋದು, ಅವ್ರನ್ನ ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಹರ್ಷಿತ್ ಅವರು ಇನ್ನೂ ಒಳ್ಳೆ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತಾ, ಭಗವಂತ ಅವರಿಗೆ ಇವಾಗ ಇರ್ತಕ್ಕಂಥ ಎಲ್ಲ ಮುಂದಿನ ಅವರು ಓದಕ್ಕೆ ಏನ್ ಬೇಕೋ ಅದಕ್ಕೆ ಇವತ್ತು D Y E S ಮತ್ತು ಕೇಲೋ ಇಂಡಿಯಾ ಸೆಂಟರ್ ತರಗತಿಯಲ್ಲಿ ಅವರಿಗೆ ಫ್ರೀಯಾಗಿ ಸಿಕ್ಕಿದೆ. ಎಜುಕೇಶನ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅರ್ಹತೆ ಕೂಡ ಆ ಮಗು ಸಿಗುತ್ತೆ. ಮುಂದಿನ ಫ್ಯೂಚರಲ್ಲಿ ಅವ್ರಿಗೆ ಮನೆ ಕಡೆಯಿಂದ ಏನು ಇರೋದಿಲ್ಲ, ಎಲ್ಲ ಅವ್ರಿಗೆ ಗೌರ್ಮೆಂಟ್ ಲೆವೆಲಿಂದಲೇ ನಡೀತದೆ. ಆ ನಿಟ್ಟಿನಲ್ಲಿ ತಾವೆಲ್ಲನೂ ಸರ್ಕಾರದಿಂದ ಬರುವಂಥ ಸವಲತ್ತುಗಳು ಬಳಸ್ಕೋಬೇಕಾದ್ರೆ ತಾವೆಲ್ಲ ಚೆನ್ನಾಗಿ ಓದಿ ಇದೇ ಮಾರ್ಗದಲ್ಲಿ ಹೋಗ್ಬೇಕಂತೇಳಿ ಆಶಿಸ್ತಾ ನನ್ನ ಮಾತು.